ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಪಾವಗಡ ವರದಿ. ಶ್ರೀ ಸಿದ್ದೇಶ್ವರಸ್ವಾಮಿ ಪ್ರೌಢಶಾಲೆಯ ಎರಡು ಸಾವಿರದ ಆರು ರಿಂದ ಸೊನ್ನೆ ಏಳನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಗುರು ಶಿಷ್ಯರ ಸಮಾಗಮ ನಡೆಸಿದ ಹಳೆಯ ವಿದ್ಯಾರ್ಥಿಗಳು. ಪಾವಗಡ ತಾಲ್ಲೂಕಿನ ಸಿ ಕೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಿಹರಪುರ ಶ್ರೀ ಸಿದ್ದೇಶ್ವರಸ್ವಾಮಿ ಪ್ರೌಢಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮಕ್ಕೂ ಮುನ್ನ ಶಿಕ್ಷಕ ವೃಂದದವರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಸೇರಿ ಶ್ರೀ ಸಿದ್ದೇಶ್ವರಸ್ವಾಮಿಯ ದೇವರ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದ ಪಡೆದರು. ನಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಿವೃತ್ತ ಶಿಕ್ಷಕರಾದ ಕೆ ಟಿ ಮಲ್ಲಿಕಾರ್ಜುನಯ್ಯರವರು, ಶ್ರೀ ಸಿದ್ದೇಶ್ವರಸ್ವಾಮಿ ಪ್ರೌಢಶಾಲೆಯಲ್ಲಿ ಓದಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಒಂದು ಕಮಿಟಿ ಮಾಡಿಕೊಂಡು ಒಂದು ವರ್ಷದಲ್ಲಿ ಒಂದು ಬಾರಿ ಗುರುವಂದನಾ ಕಾರ್ಯಕ್ರಮವನ್ನು ಮಾಡುವುದು ಒಳ್ಳೆಯದು. ಹಾಗೂ ನೀವು ಈ ಕಾರ್ಯಕ್ರಮ ಯಾವುದೇ ರೀತಿ ಆಡಂಬರದಿಂದ ಹೂವಿನ ಹಾರ ಹಾಕುವುದು, ಶಾಲು ಹೊದಿಸುವುದು, ಇನ್ನಿತರೆ ಉಡುಗೊರೆಗಳನ್ನು ಕೊಡುವುದು ಬೇಡ. ಒಂದು ಗುಲಾಬಿ ಹೂವು ಕೊಟ್ಟು ಸ್ವಾಗತಿಸಿದರೆ ಸಾಕು. ಇದಕ್ಕೆ ಹೆಚ್ಚಿನದಾಗಿ ಹಣವನ್ನು ಖರ್ಚು ಮಾಡುವುದು ಬೇಡ. ನೀವು ಶಿಷ್ಯರಾದವರು ಗುರುಗಳ ಆಶೀರ್ವಾದ ಪಡೆದು ಗುರುಗಳ ಮಾರ್ಗದರ್ಶನ ಪಾಲಿಸಿದರೆ ಸಾಕು ಎಂದು ತಿಳಿಸಿದರು. ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಗೆ ನನ್ನ ವೈಯಕ್ತಿಕವಾಗಿ ಒಂದು ಲಕ್ಷ ಹಣವನ್ನು ಕೊಡುತ್ತೇನೆ ಎಂದು ನಿವೃತ್ತ ಶಿಕ್ಷಕರಾದ ಕೆ ಟಿ ಮಲ್ಲಿಕಾರ್ಜುನಯ್ಯರವರು ತಿಳಿಸಿದರು. ನಿವೃತ್ತ ಹಿಂದಿ ಶಿಕ್ಷಕರಾದ ರಾಮಚಂದ್ರ ರಾವ್ ಮಾತನಾಡುತ್ತಾ, ಶ್ರೀ ಸಿದ್ದೇಶ್ವರಸ್ವಾಮಿ ಶಾಲೆಯಲ್ಲಿ ಮೂವತ್ತಾರು ವರ್ಷದಿಂದ ನಾನು ಇಲ್ಲಿ ಶಿಕ್ಷಕನಾಗಿ ಇದ್ದೇನೆ. ಇದುವರೆಗೂ ನನಗೆ ಬಂದ ಸಂಬಳವನ್ನು ಶ್ರೀ ಸಿದ್ದೇಶ್ವರ ಸ್ವಾಮಿಯ ಪ್ರಸಾದವನ್ನು ತಿಂದು ಬದುಕುತ್ತಿದ್ದೇನೆ. ಹಾಗೂ ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯ ಭವಿಷ್ಯ ಕೊಟ್ಟು ನಿಮ್ಮ ಜೀವನ ಉಜ್ವಲವಾಗಲಿ ಎಂದು ಆಶೀರ್ವಾದಿಸಿದರು. ನಂತರ ನಿವೃತ್ತ ಸಮಾಜ ಶಿಕ್ಷಕರಾದ ಹನುಮಂತರಾಯಪ್ಪ ರವರು ಮಾತನಾಡುತ್ತಾ, ಮಾನವನ ಮನಸ್ಸಿನ ಸಾಮರ್ಥ್ಯದ ಬಗ್ಗೆ ಮಾತನಾಡುತ್ತಾ, ಈ ಮನಸ್ಸನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸಿದರೆ ಅದು ನಮ್ಮನ್ನು ಆಕಾಶದೆತ್ತರಕ್ಕೆ ಕೊಂಡೊಯ್ದು ಸ್ವರ್ಗದ ಸನಿಹದಲ್ಲಿ ವಾಸಿಸುವಂತೆ ಮಾಡುತ್ತದೆ. ಒಂದು ವೇಳೆ ನಾವೇನಾದರೂ ದುರುದ್ದೇಶದಿಂದ ಬಳಸಿದರೆ ನಮ್ಮನ್ನು ಆಕಾಶದೆತ್ತರದಿಂದ ಪಾತಾಳಕ್ಕೆ ಕೊಂಡೊಯ್ದು ನರಕಯಾತನೆಯನ್ನು ಅನುಭವಿಸುವಂತೆ ಮಾಡುತ್ತದೆ. ಇಂತಹ ನೋವುಗಳನ್ನು ಕೊಡುವುದು ಮನಸ್ಸೇ ಎಂದು ವಿವಿಧ ರೀತಿಯಲ್ಲಿ ವರ್ಣಿಸುತ್ತಾ ಅದ್ಭುತವಾಗಿ ಮನಸ್ಸಿನ ಬಗ್ಗೆ ಹಳೆಯ ವಿದ್ಯಾರ್ಥಿಗಳಿಗೆ ತಿಳಿಸುತ್ತಾ ಮಾತನಾಡಿದರು. ಇನ್ನು ಅನೇಕ ನಿವೃತ್ತ ಶಿಕ್ಷಕರುಗಳು ವೇದಿಕೆಯನ್ನು ಹಂಚಿಕೊಂಡು ಶಾಲೆಯ ಹಾಗೂ ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡುತ್ತಾ ಭಾವುಕರಾದರು. ನಂತರ ಎಲ್ಲಾ ಹಳೆಯ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಸನ್ಮಾನಿಸುತ್ತಾ ಗುರುಗಳ ಪಾದ ಸ್ಪರ್ಶ ಮಾಡುತ್ತಾ ಗುರುಗಳ ಆಶೀರ್ವಾದ ಪಡೆದರು. ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿ ಗುರುಗಳ ಬಗ್ಗೆ ಅದ್ಭುತವಾಗಿ ವರ್ಣಿಸಿದ ಇದೇ ಶಾಲೆಯ ವಿದ್ಯಾರ್ಥಿಯಾದ ನವೀನ್ ಕಿಲಾರ್ಲಹಳ್ಳಿ ರವರು ಪ್ರಾರಂಭದಿಂದ ಅಂತ್ಯದವರೆಗೆ ಬಹಳ ಭಕ್ತಿಪೂರ್ವಕವಾಗಿ ನಡೆಸಿಕೊಟ್ಟರು.
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಅಜಯ್ ನಾಗೇಶ್ ರವರು, ನಿವೃತ್ತ ಆಂಗ್ಲ ಶಿಕ್ಷಕರಾದ ರಾಧಾಕೃಷ್ಣ ಅಂಚಾಟೆ ರವರು, ನಿವೃತ್ತ ಶಿಕ್ಷಕರಾದ ಡಿ ಎನ್ ಸತ್ಯನಾರಾಯಣ, ನಿವೃತ್ತ ದೈಹಿಕ ಶಿಕ್ಷಕರಾದ ಹೊನ್ನಪ್ಪ ರವರು, ನಿವೃತ್ತ ಚಿತ್ರಕಲಾ ಶಿಕ್ಷಕರಾದ ಮಂಜುಳ ಸಿಕೆಪುರ, ಮುಖ್ಯ ಶಿಕ್ಷಕರಾದ ಕೆ ಎನ್ ರಮೇಶ್, ಕನ್ನಡ ಶಿಕ್ಷಕರಾದ ನರಸಿಂಹಮೂರ್ತಿ, ಅಂಜಿನಪ್ಪ ಸಿಕೆಪುರ, ಚಿನ್ನಬೋವಿ, ಜಿ ಎ ರಘುನಾಥ್ ಹಾಗೂ ಶಾಲೆಯ ಎಲ್ಲಾ ಶಿಕ್ಷಕ ವೃಂದದವರು ಎರಡು ಸಾವಿರದ ಆರು ರಿಂದ ಏಳನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವರದಿ ನಾಗರಾಜು ದೇವರಹಟ್ಟಿ, ಪಾವಗಡ.
ಡೆವಲಪ್ಮೆಂಟ್ ಬಗ್ಗೆ ಆಗಿರಲಿ, ನಮ್ಮ ಶಾಲೆಯ ಡೆವಲಪ್ಮೆಂಟ್ ಬಗ್ಗೆ ಯಾವುದೇ ರೀತಿ ನಾವು ಹೆಲ್ಪ್ ಮಾಡೋಕ್ಕೆ ನಾವು ತುಂಬಾ ಮುಂಚೂಣಿಯಲ್ಲಿರ್ತೀವಿ. ನಾವು ತುಂಬಾ ಖುಷಿಯಾಗಿ ಅದರ ಬಗ್ಗೆ ಮುಂದೆ ಬರ್ತೀವಿ ಅಂತ ತುಂಬಾ ಧನ್ಯವಾದಗಳ ಹೇಳ್ತಾ ಇದ್ದೀನಿ. ನಮ್ಮ ಶಾಲಾ ಆಡಳಿತ ಮಂಡಳಿ ಪರವಾಗಿ ನಮ್ಮ ಎಲ್ಲಾ ಟೀಚರ್ಸ್ಗೂ ತುಂಬಾ ಧನ್ಯವಾದ ಹೇಳ್ತೀವಿ. ನಾವು ಅದಕ್ಕೊಂದು ಪ್ಲಾನ್ ಮಾಡಿದೀವಿ, ಏನ್ ಮಾಡ್ಬೇಕು ಅನ್ನೋದಕ್ಕೊಂದು ರೂಪುರೇಷೆ ಹುಡುಕ್ತಾ ಇದೀವಿ. ಅದೆಲ್ಲ ಆದ್ಮೇಲೆ ತಮ್ಮನ್ನು ಖಂಡಿತ ಕಾಣ್ತೀನಿ. ಇದೇ ರೀತಿ ನಾವು ಇದೇ ತರ ರಿಟೈರ್ಡ್ ಟೀಚರ್ಸ್ ಹತ್ರ ಮಾತಾಡುವಾಗ ಅವರವರ ಒಗ್ಗಟ್ಟಾಗಿ ಅವರವರ ಕಷ್ಟ ಅವರವರ ಇದು ಎಲ್ಲ ನೋಡ್ಕೊಂಡು ನಾವೆಲ್ಲ ಮಾಡ್ತೀವಿ ಅಂತ ಡಿ ಆರ್ ಇಂದ ಹಿಡಿದು ಪ್ರತಿಯೊಬ್ಬ ಟೀಚರು ಹೇಳಿದ್ರು. ಇದೇ ರೀತಿ ಲಾಸ್ಟ್ ಮೊನ್ನೆ ಆಗಿರುವಂತ ಕಾರ್ಯಕ್ರಮದಲ್ಲಿ ನಾವು ಇದೇ ರೀತಿ ಮಾತಾಡಿದಾಗ ನಮ್ಮ ರಾಮ್ ರಾಮರಾವ್ ಮೇಷ್ಟ್ರು ಅವರು ಮಾತಾಡ್ತಾ ಹೇಳಿದ್ರು, ಒಂದು ಕೊಠಡಿ ರೆಡಿ ಮಾಡ್ರಪ್ಪ, ಆ ಕೊಠಡಿಗೆ ಶಾಲಾ ಮಟ್ಟಕ್ಕೆ ಹೈಸ್ಕೂಲ್ ಮಟ್ಟಕ್ಕೆ ಏನು ಲ್ಯಾಬ್ ಎಕ್ವಿಪ್ಮೆಂಟ್ಸ್ ಬೇಕೋ ಅದನ್ನೆಲ್ಲ ನಾನು ಮಾಡಿಸ್ಕೊಡ್ತೀನಪ್ಪ, ಸೈನ್ಸ್ ಲ್ಯಾಬ್ ನಮ್ಮ ಶಾಲೆಯಲ್ಲಿ ಇದ್ದಂಗೆ ಬೇರೆ ಕಡೆ ಎಲ್ಲೂ ಇರಬಾರ್ದು ಅಂತದೊಂದು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಪ್ರತಿಯೊಂದು ವಿಚಾರಕ್ಕೂ ಅವರು ಯಾಕೆ ಈ ರೀತಿ ಇವತ್ತಿನ ದಿನ ಮುಂದೆ ಬಂದು ನಮ್ಮ ಶಾಲೆ ಅಂತ ಅವ್ರು ನೋಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಮ್ಯಾನೇಜ್ಮೆಂಟ್ ಯಾವತ್ತೂ ಅವ್ರನ್ನ ಟೀಚರ್ಸ್ ಆಗಿ ನೋಡಿಲ್ಲ. ಅವ್ರನ್ನೇ ಇವತ್ತಿಗಿರೋ ಟೀಚರ್ಸ್ಗೂ ಹಳೆ ಟೀಚರ್ಸ್ಗೂ ಯಾರಿಗೂ ವ್ಯತ್ಯಾಸ ಇಲ್ಲ. ಪ್ರತಿಯೊಬ್ಬರು ನಾವು ಇವತ್ತು ನೋಡ್ತಾ ಇರೋದು ಅದೇ ತರ, ಅವರೇ ನಮ್ಮ ಶಾಲೆಯ ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜ್ಮೆಂಟ್ಗಳು ಅಂತ ನೋಡೇ ನಮ್ಮ ಶಾಲೆಯಲ್ಲಿ ಅವ್ರನ್ನ ಒಬ್ಬ ಟೀಚರ್ಗಳಾಗಿ ನೋಡಿಲ್ಲ, ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜ್ಗಳ ಮ್ಯಾನೇಜ್ಮೆಂಟ್ ಅಂತ ನೋಡಿದೀವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ಏಡೆಡ್ ಸ್ಕೂಲ್ಸ್ ಅಲ್ಲಿ ಟೀಚ್ ಮಾಡೋದು ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಯಾವುದೋ ಪ್ರೈವೇಟ್ ಸ್ಕೂಲಲ್ಲಿ ಹೋಗಿ ಎರಡು ನಿಮಿಷಕ್ಕೆ ಸಂಬಳ ತಗೊಂಡು ಟೀಚ್ ಮಾಡಿ ಬಂದ್ಬಿಡ್ಬೋದು ಮನೆಗೆ. ಆದ್ರೆ ನಮ್ಮ ಏಡೆಡ್ ಸ್ಕೂಲಲ್ಲಿ ಹಂಗ ಆಗಲ್ಲ. ಯಾಕೆಂದ್ರೆ ಅವರು ಟೀಚರ್ಸು ಆಗಿರ್ಬೇಕು, ಸಬ್ಜೆಕ್ಟ್ ಟೀಚರ್ಸು ಆಗಿರ್ಬೇಕು, ಕ್ಲಾಸ್ ಟೀಚರ್ಸು ಆಗಿರ್ಬೇಕು, ಆ ಕಡೆ ಹೆಡ್ ಮಾಸ್ಟರ್ಸು ಆಗಿರ್ಬೇಕು. ಒಬ್ಬ ಹೆಡ್ ಮಾಸ್ಟರ್ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಟೀಚರು ಆ ಹೆಡ್ ಮಾಸ್ಟ್ರು ಹೆಡ್ ಮಾಸ್ಟರ್ ಅನುಸರಿಸ್ಕೊಂಡು ಪ್ರತಿಯೊಂದು ಬೇರೆ ಬೇರೆ ಕೆಲಸ ಮಾಡಿರ್ಬೇಕು. ಹಾಗೆ ಅಡ್ಮಿನಿಸ್ಟ್ರೇಷನ್ ಮಾಡಿರ್ಬೇಕು. ಬೇರೆ ಶಾಲೆಗಳಲ್ಲಿ ಇವೆಲ್ಲ ಇರಲ್ಲ, ಬರೀ ಟೀಚ್ ಮಾಡೋದು ಮನೆಗೆ ಹೋಗೋದು ಇರುತ್ತೆ. ಆದ್ರೆ ನಮ್ಮ ಏಡೆಡ್ ಶಾಲೆಗಳಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡಿರ್ಬೇಕು.
ಹಮ್ಮಿಕೊಂಡಿರುವುದರಿಂದ ಈ ಒಂದು ಶುಭ ಸಂದರ್ಭದಲ್ಲಿ ಮಾ ಮಾನವನ ಮನಸ್ಸಿನ ಸಾಮರ್ಥ್ಯ ಹೇಗಿದೆ ಎಂಬುದರ ಬಗ್ಗೆ ಕೆಲವಾರು ವಿಚಾರಗಳನ್ನು ನಿಮಗೆ ತಿಳಿಯಪಡಿಸಲು ಬಯಸುತ್ತೇನೆ. ಈ ಮನಸ್ಸು, ನಾವು ಮನಸ್ಸನ್ನ ಸರಿಯಾದ ರೀತಿಯಲ್ಲಿ ಬಳಸಿದರೆ ಅದು ನಮ್ಮನ್ನು ಆಕಾಶದೆತ್ತರಕ್ಕೆ ಕೊಂಡೊಯ್ದು ಸ್ವರ್ಗದ ಸನಿಹದಲ್ಲಿಯೇ ವಾಸಿಸುವಂತೆ ಮಾಡುತ್ತದೆ. ಅದ್ಭುತವಾದ ಶಕ್ತಿಯನ್ನ ಅದು ಹೊಂದಿದೆ. ಒಂದು ವೇಳೆ ನಾವು ಏನಾದರೂ ಅದೇ ಮನಸ್ಸನ್ನ ದುರುದ್ದೇಶಗಳಿಗೆ ಬಳಸಿದರೆ ನಮ್ಮ ಬಳಸಿದರೆ ನಮ್ಮನ್ನ ಆಕಾಶದ ಎತ್ತರದಿಂದ ಪಾತಾಳಕ್ಕೆ ಕೊಂಡೊಯ್ದು ನರಕ ಯಾತನೆಯನ್ನ ಅನುಭವಿಸುವಂತೆ ಮಾಡುತ್ತದೆ. ಇಂತಹ ನೋವುಗಳನ್ನ ಕೊಡುವಂತಹದ್ದು ಮನಸ್ಸೇ. ದೇಶವನ್ನ ಕಟ್ಟುವುದು ಮನಸ್ಸೇ, ದೇಶವನ್ನ ನಿರ್ನಾಮ ಮಾಡುವುದು ಕೂಡ ಮನಸ್ಸೇ, ಮತ್ತು ಜೀವನವನ್ನ ರಸರಂಗವನ್ನಾಗಿ ಮಾಡುವುದು ಮನಸ್ಸೇ, ಅದೇ ಜೀವನವನ್ನ ರಣರಂಗವನ್ನಾಗಿ ಮಾಡುವುದು ಮನಸ್ಸೇ. ಹೀಗಿರುವಾಗ ಹೀಗಿರುವಾಗ ಈ ಮನಸ್ಸು ನಮ್ಮ ಅಂತರ ನಮ್ಮ ಅಂತರಂಗದಲ್ಲಿಯೇ ಅಡಗಿರುವ ಪರಮಸತ್ಯ ಪರಮಾತ್ಮನನ್ನ ಅರಿತು ಬೆರೆತು ಒಂದಾಗಿ ಅನುಭವಿಸಿ ಆನಂದಿಸಿ ಆತ್ಮಾನಂದ ಕಡಲಲ್ಲಿ ತೇಲಾಡಬಹುದು. ಅದು ಮನಸ್ಸೇ. ಈ ಮನಸ್ಸಿನ ಸಾಮರ್ಥ್ಯ ನಿಜವಾಗಿಯೂ ಕೂಡ ಇದು ಜಗದಗಲ ಜಗದಗಲ ಹರಡಬಲ್ಲದು, ಮುಗಿಲಿನೆತ್ತರಕ್ಕೆ ಬೆಳೆಯಬಲ್ಲದು. ಇಂತಹ ಅಪಾರವಾದ ಶಕ್ತಿಯುಳ್ಳಂತಹ ಈ ಅದ್ಭುತವಾದ ಮನಸ್ಸನ್ನ ಬಹಳ ಎಚ್ಚರಿಕೆಯಿಂದ, ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳು ಬಳಸಿದರೆ, ಆ ಜೀವ ಬಳಸಿದರೆ ಅವರ ಜೀವನ ನಿಜವಾಗಿಯೂ ಕೂಡ ರಸಮ ರಸ ರಸವತ್ತಾಗಿ ಅಮೃತಮಯವಾದ ಜೀವನವನ್ನ ನಡೆಸಲು ಸಾಧ್ಯವಾಗುತ್ತದೆ.
ಇದೊಂದು ಹಬ್ಬ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಮೊದಲನೇದಾಗಿ ನಾನು ನಮ್ಮ ಶಾಲೆಯ ಬಗ್ಗೆ ಹೇಳ್ತೀನಿ. ನಮ್ಮ ಸಿದ್ದೇಶ್ವರ ಸ್ವಾಮಿ ಪ್ರೌಢಶಾಲೆ, ನಾನು ಮೂವತ್ತಾರು ವರ್ಷಗಳ ಸೇವೆಯನ್ನು ಮಾಡಿದ್ದೀನಿ ಇಲ್ಲಿ. ಇವತ್ತು ನಾನು ಸಿದ್ದೇಶ್ವರ ಸ್ವಾಮಿ ಪ್ರೌಢಶಾ ಸಿದ್ದೇಶ್ವರ ಸ್ವಾಮಿಯ ಒಂದು ಪ್ರಸಾದವನ್ನು ನಾನು ಇವತ್ತು ತಿಂದು ಇವತ್ತು ನಾನು ಬದುಕ್ತಾ ಇದ್ದೀನಿ. ಅಂದರೆ ನಾನು ಗೌರ್ಮೆಂಟ್ ಪೆನ್ಷನ್ ಕೊಡ್ ಇದು ಸಂಬಳ ಕೊಡ್ತಾ ಇದೆಯಲ್ಲ, ಅದು ಸಿದ್ದೇಶ್ವರ ಸ್ವಾಮಿಯ ಒಂದು ಪ್ರಸಾದ. ಅದು ಇವತ್ತು ಪೆನ್ಷನ್ ನಾನು ತಗೊತಾ ಇದ್ದೀನಲ್ಲ ಗೌರ್ಮೆಂಟಿಂದ, ಅದು ಕೂಡ ಸಿದ್ದೇಶ್ವರ ಸ್ವಾಮಿಯ ಒಂದು ಪ್ರಸಾದ. ಆ ಪ್ರಸಾದ ಇಲ್ಲ ಅಂತಂದರೆ ನಾವು ಜೀವಿಸೋದಕ್ಕೆ ಸಾಧ್ಯ ಇಲ್ಲ.
ಅದೇ ರೀತಿ ನಾನು ನಮ್ಮ ಇದೆಲ್ಲ ನೀವೆಲ್ಲರೂ ಕೂಡ ನನ್ನ ಮಕ್ಕಳೇ. ನೀವು ಇವತ್ತು ನೀವೆಲ್ಲ ಪ್ರತಿಯೊಬ್ಬರೂ ಕೂಡ ಮೂವತ್ತಾರು ವರ್ಷದಿಂದ ನಾನು ಏನು ನಿಮಗೆ ಪಾಠ ಕಲ್ತಿದ್ದೇನೋ ನೀವೆಲ್ಲರೂ ಕೂಡ ನಮ್ಮ ಪ್ರೀತಿಯ ಮಕ್ಕಳೇ. ಈ ಒಂದು ದೃಷ್ಟಿಯಲ್ಲಿ ನಮ್ಮ ನವೀನ್ ಇವರು ಈ ಒಂದು ಕೇಂದ್ರದಿಂದವಾಗಿ ತುಂಬ ಒಂದು ತಿಂಗಳಿಂದ ಕಷ್ಟಪಟ್ಟು, ಹೋದಸಲಿ ಫಂಕ್ಷನ್ ಆಯ್ತಲ್ಲ, ಒಂದು ತಿಂಗಳಾಯಿತು, ಒಂದೂವರೆ ತಿಂಗಳಿಂದ ಈತ ತುಂಬ ಕಷ್ಟಪಟ್ಟು ಎಲ್ಲರನ್ನೂ ಒಗ್ಗೂಡಿಸಿ ತುಂಬ ಶ್ರಮವಹಿಸಿ ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ರೀತಿ ಹೇಳೋದಾದರೆ ಒಂದು ಗಾದೆ ಇದೆ ನಮ್ಮ ನವೀನ್ಗೆ, ತುಂಬಿದ ಕೊಡ ತುಳುಕುವುದಿಲ್ಲ. ಯಾವುದೇ ವಿದ್ಯಾರ್ಥಿ ಆಗಲಿ ಆ ವಿದ್ಯಾರ್ಥಿಗೆ ವಿನಯ ಬಹಳ ಮುಖ್ಯ. ವಿದ್ಯಾ ದದಾತಿ ವಿನಯಂ, ವಿನಯಂ ದದಾತಿ ಪಾತ್ರತಾಂ, ಪಾತ್ರತ್ವ ಧನಮಾಪ್ನೋತಿ, ಧನ ಧರ್ಮ ತತಃ ಸುಖಂ. ಯಾರಲ್ಲಿ ವಿನಯ ಇರೋದಿಲ್ವೋ ವಿದ್ಯೆ ಇದ್ರೂ ಒಂದೇ, ಇಲ್ಲದಿದ್ರೂ ಒಂದೇ. ಅದೇ ರೀತಿ ನೀವೆಲ್ಲ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳು. ಇವತ್ತು ನೀವು ಒಳ್ಳೊಳ್ಳೆ ಹುದ್ದೆಯೊಳಗಿದ್ದೀರ. ನೀವು ಈ ಒಂದು ನೀವು ವಿದ್ಯಾರ್ಥಿಗಳಲ್ಲಿ ವಿದ್ಯೆಯನ್ನು ದಾನ ಮಾಡತಕ್ಕಂಥ ಒಂದು ಒಳ್ಳೆಯ ಗುಣ ನಿಮ್ಮಲ್ಲಿ ಇರಬೇಕು. ನೀವೇನು ಕಲ್ತಿದ್ದೀರೋ ಆ ವಿದ್ಯೆ ಎಲ್ಲರಿಗೂ ಅದು ದಾನವಾಗಿ ಹೋಗಬೇಕು. ನಾವು ಪ್ರತಿಯೊಬ್ಬರು ಅನ್ನದಾನ ಮಾಡ್ತೀವಿ, ಪ್ರತಿಯೊಬ್ಬರಿಗೂ ನಾವು ಊಟ ದಾನ ಮಾಡ್ತೀವಿ. ಒಂದು ಸಂಸ್ಕೃತ ಒಂದು ಶ್ಲೋಕ ಇದೆ.
ಸಂದರ್ಭದಲ್ಲಿ ನಾನು ನಿಮಗೊಂದು ಸಲಹೆಯನ್ನು ಕೊಡ್ತೇನೆ. ಹಿಂದೆ ನಾನೊಂದು ಗುರುವಂದನೆ ಕಾರ್ಯಕ್ರಮಕ್ಕೆ ಬಂದಿದ್ದೆ, ಅದನ್ನು ಸಹ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಟ್ರಿ. ಇವತ್ತು ಈ ಗುರುವಂದನೆ ಕಾರ್ಯಕ್ರಮದಲ್ಲಿ ಬಂದಾಗ ನನಗೊಂದು ಅನ್ನಿಸ್ತು, ನೀವು ಯಾರು ನಮ್ಮ ಸಿದ್ದೇಶ್ವರ ಸ್ವಾಮಿ ಪ್ರೌಢಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಒಂದು ಸಮಿತಿಯನ್ನು ಮಾಡಿಕೊಂಡು ನೀವು ಗುರುವಂದನೆ ಕಾರ್ಯಕ್ರಮವನ್ನು ವರ್ಷದಲ್ಲಿ ಒಂದು ಸಾರಿ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ನೀವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೋಸ್ಕರ ಆಡಂಬರದಿಂದ ಮತ್ತು ಅತಿಯಾಗಿ ಹಣ ಖರ್ಚು ಮಾಡೋದು ಬೇಡ. ನೀವು ನಮಗೆ ಹಾರ ಹಾಕೋದು ಬೇಡ, ಮೊಮೆಂಟೋ ಕೊಡೋದು ಬೇಡ, ಮತ್ತು ನೀವು ನಮಗೆ ಶಾಲು ಹೊದಿಸೋದು ಬೇಡ. ಒಂದು ಗುಲಾಬಿ ಹೂವನ್ನು ಕೊಟ್ಟರೆ ಸಾಕು. ಇವಾಗ ಕೊಟ್ರಲ್ಲ, ಸ್ವಾಗತ ಮಾಡುವಾಗ ಅದು ಕೊಟ್ಟರೆ ಸಾಕು. ದಯವಿಟ್ಟು ಹಣ ಹೆಚ್ಚಿಗೆ ಖರ್ಚು ಮಾಡೋಕ್ಕೆ ಹೋಗಬೇಡಿ. ನೀವು ಸರಳವಾಗಿ ಮಾಡಿ ಸಮಾರಂಭನ. ಮತ್ತು ಈ ಗುರುವಂದನೆ ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾದಂಥ ಮಹತ್ವ ಇದೆ. ಈಗ ನವೀನ್ ಅವರು ಹೇಳಿದರು, ಜ್ಯೋತಿ ಬಾಪುಲೆ, ಆಮೇಲೆ ರಾಮಕೃಷ್ಣ ಪರಮಹಂಸರು ಅಂತ ಮಹಾನ್ ಮಹಾನ್ ಗುರುಗಳು. ಯಾರಿಗೆ? ವಿವೇಕಾನಂದರಿಗೆ ಗುರುವಾಗಿದ್ದಂಥ ರಾಮಕೃಷ್ಣ ಪರಮಹಂಸರು, ನಮ್ಮ ಅಂಬೇಡ್ಕರ್ ಅವರಿಗೆ ಗುರುವಾಗಿದ್ದಂಥವರು, ಎಲ್ಲ ಗುರುಗಳು ಒಂದೇ. ನೀವು ಶಿಷ್ಯರಾದವರು ಗುರುಗಳ ಒಂದು ಆಶೀರ್ವಾದವನ್ನು ಪಡೆದು ಗುರುಗಳ ಒಂದು ಮಾರ್ಗದರ್ಶನವನ್ನು ಪಾಲಿಸಿದರೆ ಸಾಕು. ನಾವು ಯಾವುದೇ ಒಂದು ವ್ಯಕ್ತಿಯನ್ನು ನಾವು ಅನುಸರಿಸುವಾಗ ಆ ವ್ಯಕ್ತಿ ಬಗ್ಗೆ ಅಭಿಮಾನವನ್ನ ಮತ್ತು ಪ್ರೀತಿಯನ್ನು ಬೆಳೆಸ್ಕೊಳ್ಳೋದ್ರ ಜೊತೆಗೆ ಆ ಒಂದು ವ್ಯಕ್ತಿಯ ಮತ್ತು ಆದರ್ಶ ಆದರ್ಶವನ್ನ ಮತ್ತು ಆ ವ್ಯಕ್ತಿತ್ವವನ್ನು ನಾವು ಪಾಲಿಸಬೇಕು, ಒಂದು ಸಿದ್ಧಾಂತವನ್ನು ಪಾಲಿಸಬೇಕು. ಈಗ ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಗಾಂಧೀಜಿ ಅವರ ಎಡಮತಿಯ ಒಂದು ಮಹಾನ್ ಮಹಾನ್ ವ್ಯಕ್ತಿಗಳವರು ಹಿಂದೆ.
ಮೂಮೆಂಟ್ ಮೂಮೆಂಟ್ ಅಲ್ಲೇನು ಕೊಟ್ಟಿಲ್ಲ ನೋಡಿ, ಕೊಡ್ರಿ, ಮೂಮೆಂಟ್ ಕೊಡ್ಲಿ. ಅಲ್ಲಿ ಅಲ್ಲಿಂದ ಬರ್ತಾರೆ ನೋಡು. ಬರಲ್ಲ. ಇನ್ನು ಈ ಕಡೆ ಬಾ ಪ್ರಕಾಶ್, ಪ್ರಕಾಶ್ ಈ ಕಡೆ ಬಾ. ಒಬ್ಬೊಬ್ಬರು ಮೇಲೆ ಏನು ಕೊಟ್ಟಿಲ್ಲ ನೋಡು, ಎಲ್ಲೋ ಅಲ್ಲೋ ನೋಡು, ಲೈನ್ ಕೊಡ್ತೀನಿ. ಇದೀಗ ಎರಡ್ ಸಾವಿರದ ಆರು ಏಳನೇ ಸಾಲಿನ ಎಲ್ಲ ನನ್ನ ಸ್ನೇಹಿತ ವರ್ಗದವರು ಗುರುಗಳ ಪಾದ ಸ್ಪರ್ಶವನ್ನ ಮಾಡ್ತಾ ಅವರ ಆಶೀರ್ವಾದವನ್ನ ಪಡೆದುಕೊಳ್ತಾ ಇರುವಂತಹ ದೃಶ್ಯ ಇದು. ಆಶೀರ್ವಾದವನ್ನ ಪಡೆದುಕೊಂಡು ಹಾಗೆ ಮುಂದೆ ಸಾಗ್ತಾ ಹೋಗಿ.